ನಮಸ್ಕಾರ, welcome to VK Vlog. ಇವತ್ತಿನ ಬ್ಲಾಗ್ನಲ್ಲಿ ಏನೆಲ್ಲ ನಡೀತಿದೆ, ಇವತ್ತೇನು ಹೆಸರಿತ್ತು, ಇವತ್ತಿನ ಬ್ಲಾಗ್ನಲ್ಲಿ ಏನದಪ್ಪ, ಇವತ್ತು ಹೊಲಕ್ಕೆ ಯಾಕೆ ಬಂದೀನಿ, ಯಾಕೆಲ್ಲ ಏನೆಲ್ಲ ನಡೀತದೋ ನಮ್ಮನ್ನ ನೋಡ್ರಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ನೋಡೋಣ ಬನ್ನಿ. ಇವೇ ನೋಡ್ರಿ, ಹೆಸರು ಕಾಳು ಉಚ್ಚಲಕ್ಕೆ ಬಂದೀನಿ ಇವತ್ತು. ಇವು ಹೆಸರು ಅಂತಾರೆ, ಇವು ಹೆಸರು ಕಾಳು ಉಚ್ಚಲಕ್ಕೆ ಬಂದೀನಿ ಇವತ್ತು. ಇಷ್ಟು 1 ಎಕರ್ ಹೊಲ ಅದ ಇಲ್ಲಿ. 1 ಎಕರ್ ಫುಲ್ ಎಲ್ಲ ಹೆಸರು ಕಾಳೇ ಹಾಕ್ಯಾರ ಇವತ್ತು. ಇವತ್ತಿನ ಡೇ ಅಂತ ಇವತ್ತು ಸ್ಪೆಷಲ್ ಐತಿ. ಕೆಲಸ ಅಂತೂ ಭಾಳ ಐತಿ. ಯಾವ ರೀತಿ ಕೆಲಸ ಮಾಡ್ತೀವಿ ನಾವೆಲ್ಲ ಅಂತ ನೋಡೋಣ ಬನ್ನಿ. ಇವು ಹಚ್ಚನ್ ಹೆಸರು ಕಾಯಿ ತಿನ್ಲಕ್ಕೆ ಭಾಳ ಟೇಸ್ಟಿ ಇತ್ತು. ಇದರಿಂದ ಹಲವಾರು ರೀತಿ ಬೊಕ್ಕುಳ ರೀತಿಯಿಂದ ರೆಸಿಪಿ ಕೂಡ ಮಾಡ್ತಾರೆ, ಖಾರ ಕೊಡ್ತಾರೆ, ಎಲ್ಲ ಮಾಡ್ತಾರೆ ಇದರಿಂದ. ಇದು ಹುರಿದು ತಿಂದ್ರೆ ಮತ್ತು ಭಾಳ ಟೇಸ್ಟ್ ಹತ್ತು ನೋಡ್ರಿ ಇದು. ಇದು ಹೆಸರು ಹೊಲ ಅದ, ಇದು ಬೇರೆಯವ್ರದ್ದು ಅದ, ಇದು ಸೋಯಾಬೀನ್ ಹೊಲ. ಅಲ್ಲಿ ನೋಡ್ರಿ ಕಡಿಪತ್ತ ಗಿಡ, ಅದು ಬೊಕ್ಕುಳ ಚಂದ ಅದ. ಇಲ್ಲಿ ವಾತಾವರಣ ಸೂಪರ್ ಐತಿ. ಇವತ್ತಿನ ದಿನದಾಗ ಇದು ಒಂದು ಹೊಲ ಫುಲ್ ಕಂಪ್ಲೀಟ್ ಆಯ್ತು ಹೆಸರು ಕಾಳು ಕಡ್ಲೆಕ್ಕ ಇಲ್ಲ ಎಂಬುದ್ರ ಕಮೆಂಟ್ ಮಾಡ್ರಿ, ಹೇಳ್ರಿ ನಮಗೂ ಕೂಡ. ಅಲ್ಲಿ ನೋಡ್ರಿ, ನೋಡ್ರಿ, ಕೊಡ್ಲಕ್ಕೆಲ್ಲ ಬುಟ್ಟಿ ತಂದೀವಿ. ಊಟ ಮಾಡಕ್ ಟಿಪ್ಪನ್ ಡಬ್ಬಿ ಬೇಕಿಲ್ಲ ರೀ. ಎರಡು ಕುಳ್ಳಕ್ಕೆ ಎರಡು ಕುಳ್ಳಕ್ ಬೇಕಂತಿಕ್ಕ ರೊಟ್ಟಿ, ಅನ್ನ, ಬೇಳೆ ಎಲ್ಲ ಕಟ್ಕೊಂಡ್ ಬಂದ ನೋಡ್ರಿ. ಔಡ್ ಗಿಡ ಅಂತಾರೆ ನೋಡ್ರಿ ಇದು. ಔಡ್ ಗಿಡ ಭಾಳ ಈ ತಪ್ಪಲು ತಿಂದ್ರಿಂದ ಎಲ್ಲ ರೀತಿಯ ರೋಗಗಳು, ಮೈದಾಗ ಏನೇನು ರೋಗ ಇರ್ತಲ್ಲ ಅವೆಲ್ಲ ಹೋಯ್ತಾವ ನೋಡ್ರಿ. ಇವು ಏನವ ನೋಡ್ರಿ, ಕಟ್ಟಿಗೆ ಅವ. ಕಟ್ಟಿಗೆ ಯಾವಾಗ ಇವುಗಳು ಮಾಡಿವು ಅಂದ್ರೆ ತೊಗರಿ ಹಾಕಿರ್ತಲ್ಲ, ತೊಗರಿ ರಾಶಿ ಎಲ್ಲ ಆಗೋಣ ಅದು ಲಾಸ್ಟಿಗೆ ತೊಗರಿ ಕೊಯ್ಲು ಹಾಯ್ಲಕ್ಕೆ ಹಚ್ತಾರೆ. ಅವಾಗಿಂದ ನೋಡ್ರಿ ಇವು ಕೊಯ್ಲು. ಇದು ಹೊಲ ನಮ್ದದನ ಬೇರೆಯವ್ರದದ ನಮ್ಮದನ ಹೇಳಿ. ನಮ್ದಿತ್ತಂದ್ರು ಬರ್ರಿ ಹೆಸ್ರು ಕಾಯಿ ಕಡ್ಲೆಕ್ಕ, ಬೇರೆಯವ್ರು ಇತ್ತಂದ್ರೆ ಬರಬೇಡ್ರಿ. ಚಲೋ, ಈಗಂತೂ ತಯಾರಾಲತ್ತಾರ್ರಿ ಒಬ್ಬರೊಬ್ಬರು. ಈಗೆಲ್ಲ ಅರ್ಬಿ ಹಾಕೊಂಡು ನಾವು ಭೀ ತಯಾರಾಗಿ ಕಡ್ಲೆಕ್ ನಿಂದ್ರ ನಡ್ರಿ.
ನೋಡ್ರಿ, ಮುಂಜಾನೆ 10ಕ್ಕೆ ಬಂದಿದ್ದೆ, ಮನೆಗಿಂದ ಬಿಟ್ಟಿದ್ದೆವು. 10ರದ್ದು ಈಗ 3 ಅಲ್ತದ ನೋಡ್ರಿ. 3ರ ತನಕ ಇಷ್ಟು ಇಷ್ಟು ಐದೆ ನೋಡ್ರಿ. ಇಷ್ಟಂದ್ರೆ ಭೀ ಎರಡು ಪಾಕೆಟ್, ನಾವು ಟೋಟಲ್ ಮೂರು ಪಾಕೆಟ್ ಹೆಸರು ಕಾಳು ಐದು ಹಿಕ್ಕಿದೆ ನೋಡ್ರಿ. ಮಮ್ಮಿ ಅಲ್ಲಿ ತೋಡೆ ಹಾಕ್ಲತ್ತಾರ. ಅಲ್ಲೆಲ್ಲ ಅಜ್ಜ ಅಜ್ಜಿ ಬಂದ್ರ ಅಜ್ಜ ಮಕ್ಕೊಂಡು ನಗಸ್ಲತ್ತೀನಿ. ಭಾಳ ಕಾಮಿಡಿ ಮನಸ್ಸು ಹೊಂಟಿತ್ತು ಕಾಯಿ ಕಡ್ಲಿಕ್ಕೆ ಭೀ. ಈಕೆ ಅಜ್ಜಿ ಅಜ್ಜ ಇಬ್ಬರು ಕೂಡ ಚಂದ ಮಾತುಕತೆ ಹೇಳಕ್ ಬೇರೆಯವ್ರು ಯಾರಿದ್ರು ಗೊತ್ತಿಲ್ಲ ಖರೆ, ಇಲ್ಲಿ ನಾವೇ ಐತೆ ಅಂತ ಬಂದರು. ಇಲ್ಲಿ ಕರ್ದಿಕ್ಕಿದೆ ನೋಡ್ರಿ. ನಾ ಒಂದು ಪ್ಯಾಕೆಟ್ ಮತ್ತು ನಮ್ಮ ಮಮ್ಮಿ ಒಂದು ಚೀಲ ಕರ್ದಿಕ್ಕಿರಿ. ಇಲ್ಲ ನಾವು ಕಡ್ದಿಕ್ಕಿದ್ರಿ, ಅಲ್ಲಿ ಮಮ್ಮಿ ಕಡ್ಲತ್ತಾರ. ಆ ಅಜ್ಜನ ಮಾತು ಕೇಳಕ್ಕೆ ಭಾಳ ಇಂಟ್ರೆಸ್ಟ್ ಹೊಂಟತ್ ನೋಡ್ರಿ. ಇನ್ನೂ ಇಷ್ಟು ಅದ ರೀ. ಇನ್ನೂ 2-3 ದಿನ ಆದ್ರೆ ಭೀ ಆಗಲ್ರಿ. ಅದು ಬಿಲ್ಡಿಂಗ್ ಕಾಣತ್ತೆ ನೋಡ್ರಿ, ಬಿಲ್ಡಿಂಗ್ ಹಿಂದೆ ನಮ್ಮ ಮನೆ ಅದ. ಅದ್ರದ್ದು ಮನೆ ಬಿಲ್ಡಿಂಗ್ ನಮ್ದಿಲ್ಲ, ಅದು ಬಿಲ್ಡಿಂಗ್ ಹಿಂದಿದೆ ನಮ್ಮ ಮನೆ ಅದ. ಈಗ 3 ಗಂಟೆ ಆಗ್ಲತ್ತಲ್ಲ, ಎಲ್ಲರಿಗೆ ಹೊಟ್ಟೆ ಹಸು ಆಗ್ತಾ ಇದೆ. ಈಗ ಹೊಸ ಯಾರಿಗೆ ಎಲ್ಲರಿಗೂ ಬೇಕ್ರಿ ಊಟ. ಈಗ ನಮ್ಮ ಮಮ್ಮಿ ನೋಡ್ರಿ, ಈಗ ಬ್ಯಾಳಿ ಮ್ಯಾಲಿಂದ ಅಳಿಸಿರ್ತಾರೆ, ತೆಳಗ ಮ್ಯಾಲೆ ಮ್ಯಾಲಿಂದ ತೆಳಗ ಮಾಡ್ತಾಯಿದ್ದಾರೆ. ಬದ್ನಿಕಾಯಿ ಪಲ್ಯ, ರೊಟ್ಟಿ, ಅನ್ನ. ಹೊಲ್ದಾಗ ನೀವು ರೊಟ್ಟಿ ಒಂದು 8 ದಿನದ ಭೀ ಇರಲಿ, ಹಂಗೆ ಹೊಲ್ದಾಗ ಎಲ್ಲ ರೊಟ್ಟಿ ಹೋಗೇ ಹೋಯ್ತದ್ರಿ. ಸಲುವಾಗಿ ಹೆಚ್ಚಾನೆಚ್ಚು ಮಂದಿ ಏನು ಮಾಡ್ತಾರೆ ಅಂದ್ರೆ ಮನ್ಯಾಗ ಇಕ್ಕಿ ಇಕ್ಕಿ ಏನು ಮಾಡ್ತಾರಂದ್ರೆ ಹೊಲಕ್ಕೆ ಒಯ್ಯೋದೈತಂತ ಹೊಲಕ್ಕೆ ತೊಗೊಂಬರ್ತಾರೆ ರೀ ಅವ್ರು ರೊಟ್ಟಿ. ಅಲ್ಲೆಲ್ಲರೂ ಉಣ್ತಾರಲ್ಲ, ಹಾಗಾಗಿ ಮನೆಗೆ ತಂದು ಇಲ್ಲಿ ಬಿಸಿ ರೊಟ್ಟಿ ತಂದು ಉಣ್ತಾ ಇದ್ದೀವಿ. ಭಾಳ ಟೇಸ್ಟಿ ಹತ್ಲತ್ತಿತ್ರಪ್ಪ. ಬರ್ರಿ ನೀವು ಭೀ ಹೊಲ್ದಾಗ ಊಟ ಮಾಡಕ್ರಿ, ಭಾಳ ಟೇಸ್ಟಿ ಅಂದ್ರೆ ಭಾಳ ರುಚಿ ರುಚಿ ಹತ್ತದ್ರಿ ಹೊಲ್ದಾಗ ಊಟ ಮಾಡೋದು. ಸಂಗಟ ಏನು ಭೀ ಇದ್ದಿಲ್ಲ, ಮೆಂತಿ ಪಲ್ಯ ಅದು ಇದು. ಅದೇ ಹೆಸರು ಇತ್ತಲ್ಲ ಹೆಚ್ಚಂದು ನಾ ತಿಂತಾ ಇದ್ದೀನಿ. ಸಂಗಟ ಏನಾದರೂ ಬೇಕ್ರಿ, ಏನರ ತರಕಾರಿ ಏನರ. ಹಾಗಾಗಿ ನಮ್ಮ ಮಮ್ಮಿ ಅಂದರು. ಈಗ ನೋಡ್ರಿ, ಹೊಟ್ಟೆ ಪೂಜೆ ಅಂತೂ ಭರ್ಪೂರ ಆಯಿತು. ಈ ಹೊಟ್ಟೆ ಪೂಜೆ ಆಗೋಣ ಏನು ಮಾಡಬೇಕು, ಕೆಲಸ ಮಾಡಕ್ಕೆ ಮನಸ್ಸೇ ಬರ್ಲೋಗಿತ್ತು ನೋಡ್ರಿ. ಯಾಕಂದ್ರೆ ಹೊಟ್ಟೆ ವಜ್ಜೆ ಆಗಿರ್ತದೆ, ಬಗ್ಗಿ ಕುಂತು ಬಗ್ಗಿ ಕಡೆ ಇರ್ತವೆ ರೀ ಇವು. ಹೆಚ್ಚಾನೆಚ್ಚು ಮಂದಿ ಕುಂತು ಕಡಿತಾರೆ, ನಾವು ಕುಂತು ಕಡ್ಲಕ್ಕೆ ಬರ್ತಾನೆ ಇಲ್ದೇರಿ, ಕಡ್ಲಕ್ಕೆ ಮನಸ್ಸೇ ಬರ್ಲಾಗೈತೆ ರೀ. ಊಟ ಮಾಡಿ ನಾನು ಮಮ್ಮಿ ಒಂದು ಪ್ಯಾಕೆಟ್ ಕಡಿಯಮ್ ಅಂತಂದೇವ್ರಿ. ನೋಡಸ್ದಾಗ ಮಳೆ ಯಾವಾಗ ಬಂತೋ ಗೊತ್ತಾಗಲ್ಲ, ಬರ್ರಂತ ಮಳೆ ಬಂತು. ಮಾಲಕರು, ಹೊಲದ ಮಾಲಕರೆಲ್ಲ ಛತ್ರಿ ತಂದು ಇಕ್ಕರು, ಛತ್ರಿ ಭಟ್ಟಾರ ಅಲ್ಲಿ ಬೇಕಿಲ್ಲ ನಮಗೆ ಕೊಡಕ್ಕೆ ಕಾಸು ರೀ. ನಾನು ನೋಡ್ರಿ ಛತ್ರಿ ಹಿಡ್ಕೊಂಡು ಹಿಂಗೆ ನಿಂತಿದ್ದಿ.
ಅದಕ್ಕೆ ಮನೆಗೆ ಒಯ್ಬೇಕಲ್ಲತ್ರಿ, ಮನೆಗೆ ಒಯ್ದು ರಾಶಿ ಮಾಡತ್ರಿ.
ಭಾರಿ ಕಾಣತೈತ್ರಿ, ಮನ್ಸು ಹೊಂಟಿತ್ತು ಮಳ್ಯಾಗ ನಿಂದ್ರಲಕ್ಕ. ಬಟ್ ತಲೆ ತೊಯ್ಸ್ಕೊಂಡು ಹೈರಾಣದಲ್ಲ ರೀ. ಹಾಗಾಗಿ ನಾವು ಮೈ ಎಲ್ಲ ತೊಯ್ಸ್ಕೊಂಡು ನಡೀತದೆ, ಖರೆ ನಮ್ಮ ಹೆಸರು ಕಾಳು ಐದಿದ್ದೇವಲ್ಲ ರೀ, ಅದೊಂದು ತೊಯ್ಬಾರ್ದು ನೋಡ್ರಿ.
ಬೇಕಿವ. ಬೇಕು. ಇಲ್ಲಿ ಜರಾಸದ ಅಡಿಕೆ.
ಹಾಗಾಗಿ ಮಾಲಕರು ಏನು ಮಾಡ್ರು, ದನಕ್ಕೆ ಕೈ ಓಡಿ ಆ ಭಟ್ಟರ ತಲೆ ಚೀಲಗಳು ಮುಚ್ಚಿವ್ರಿ. ಚೀಲಗಳು ಮುಚ್ಚಿ ಮತ್ತು ನಾವು ಏನು ಮಾಡ್ದೆವು, ಛತ್ರಿ ಹಿಡ್ಕೊಂಡು ನಿಂತೇವೆ ನೋಡ್ರಿ. ಇಲ್ಲಿ ನೋಡ್ರಿ, ಜೋಳದಲ್ಲಿ ದನಗಳು ತಿಂತಲ್ಲ ಆ ಜೋಳ, ಊಟ ಮಾಡೋ ಜೋಳ ಇಲ್ರಿ ಅದು.
ತೋಲ್ ಹೈರಾಣದ ಪರಗಸರಿಲ್ಲ. ಒಂದು ಅಣ್ಣ ಬಣ್ಣಂದು ಹೊಲ ತಕೊಂಬಕಂದ್ರ ಅವರಿಗೆ ಕಾಲು ಬೀಳ್ಬೇಕಾಯ್ತು.
ನಿಂತೇವೆ ನೋಡ್ರಿ ಇಲ್ಲಿ. ಇಲ್ಲಿ ಸುಮ್ಮನೆ ಕೂಡಲ್ರಿ ಹೆಣ್ಮಕ್ಳು, ಒಟ್ಟು ಒಟ್ಟು ಒಟ್ಟು.
ನೋಡ್ರಿ, ನಮ್ಮ ಅಕ್ಕ ತಿಲ್ಲಕ್ ಹಸಿಕಾಯಿ ತೊಗೊಂಬ ಅಂತಂದಳು. ಅಸಲಕ್ಕೆ ನಾ ಕಡ್ಲೆತ್ತೀನಿ ನೋಡ್ರಿ ಆಕಿ. ಇವು ಕಾಯಿ ಕಡಿಯ ಬಿಟ್ಟು ಇವು ಹಸಿಕಾಯಿ ನಮ್ಮ ಅಕ್ಕ ಕೇಳ ಅಂತ ನಾ ಕಡ್ಕೋತ ನಿಂತಿದ್ದು ನೋಡ್ರಿ ಕರಿ. ಇಲ್ಲ ನೋಡ್ರಿ, ಹಸಿಕಾಯಿ ಅಂದ್ರೆ ಇವೆಲ್ಲ ಕಡ್ಲೆತ್ತೀನಿ ನೋಡ್ರಿ ಅಕ್ಕ.
ಇವೆಲ್ಲ ಕಾಯಿ ಎಲ್ಲ ಐದು ಇಕ್ಕಿದ್ದೇವಲ್ಲ ರೀ. ಟೋಟಲ್ ನಾನು ಮಮ್ಮಿ ಕೂಡಿ 5 ಪ್ಯಾಕೆಟ್ ಕಾಯಿ ಐದಿದ್ದೇವೆ ರೀ. ಯಾಕೆ ಮಳೆ ಬಂತಿಲ್ಲ, ಸಲ ಬೇಗನೆ ಬಂದೇವ್ರಿ. ಇದು ನೋಡ್ರಿ, ಇದು ನಾವು ಹೋಗಿದ್ದೇವಲ್ಲ ಹೊಲಕ್ಕೆ ಹೋಗಿದ್ದೆ, ಮಾಲಕರು ಮನೆ ಅದ ರೀ ಇದು. ಇವರು ಚಂದ ಮಾತುಕತೆ ಆಡಕ್ಕೆ ಭಾರಿ ಅದ ರೀ. ನಮ್ಮ ಮನೆ ಬಾಜುದವ್ರು ಯಾರ, ಹಾಗಾಗಿ ಇಲ್ಲೇ ಸನಿ ಇತ್ತು ಹೊಲ, ಹಾಗಾಗಿ ಹೋಗಿದ್ವಿ. 5 ಪ್ಯಾಕೆಟ್ ಆಗಿದೆ. ಈಗ 5 ಪ್ಯಾಕೆಟ್ದಾಗ ಏನು ಮಾಡ್ತಾರೆ ಅಂದ್ರೆ ಹಂಚಿ ಕೊಡ್ತಾರೆ ರೀ. ಮೊದಲು ಏನು ಮಾಡ್ರು ಮಮ್ಮಿಯವರು ಅಂದ್ರೆ 2 ಪ್ಯಾಕೆಟ್ ತೆಳಗೆ ಬರ್ಕೊರು, 2 ಪ್ಯಾಕೆಟ್ನಾಗ ಎರಡು ಭಾಗ ಮಾಡಿ ಸ್ವಲ್ಪ ಒಂದು ಭಾಗ ಇವ್ರು ಇಟ್ಕೊಂಡ್ರು ಕೆಲಿ ಅವು ಇನ್ನೊಂದು ಭಾಗಿನಾಗ ಮೂರು ಭಾಗ ಮಾಡ್ತಾರೆ. ಮೂರು ಭಾಗದಾಗ ನಮ್ಗೆ ಯಾವ್ದು ಅದು ಒಂದು ಕೊಡ್ತಾರೆ ನೋಡಿ. ನಮ್ಮ ಮಮ್ಮಿ ಚೀಲ ಕುಂಚ ತಕೊಂಡು ನೋಡ್ರಿ ಅದ. ಇವಾಗ ಭೀ ಏನು ಮಾಡ್ರಿ ಅಂದ್ರೆ ಎರಡು ಪ್ಯಾಕೆಟ್ ಹಾಕಿ ನೋಡ್ರಿ ಕೆಳಗಲ್ಲಿ. ಹಾಕಿ ಅದ್ರೊಳಗೆ ಎರಡು ಭಾಗ ಮಾಡ್ತಾರೆ. ಮತ್ತು ಎರಡು ಭಾಗ ಮಾಡಿ ಮತ್ತು ಅದ್ರೊಳಗೆ ಮೂರು ಭಾಗ ಮಾಡ್ತಾರೆ. ಈಗ ಮತ್ತು ಅವ್ರು ಮಾತಾಡ್ ನೋಡ್ರಿ ಅದು. ಎರಡು ಪ್ಯಾಕೆಟ್ ಇತ್ತಿಲ್ಲ ರೀ, ಅದ್ರೊಳಗೆ ಎರಡು ಭಾಗ ಮಾಡೋರು. ನಮಗೆ ಯಾವುದು ಹೆಚ್ಚು ಕಾಣಿಸ್ತೋ ಅದು ನಮಗೆ ತಕೋ ತಕೋ ಅಂತಾರೆ. ತಕೋ ಅಂದ್ರೆ ಮತ್ತು ಯಾವ್ದ್ರೊಳಗೆ ಹೆಚ್ಚು ಐತೆ ನೋಡ್ರಿ, ಅದು ಮೂರು ಭಾಗ ಮಾಡ್ತಾರೆ. ಹಾಂ ಹಾಂ, ಇದು ಇವ್ರ ಮಾಲಕರು ತಕೊಂಡು ಅದ್ರೊಳಗೆ ಆ ಸೈಡ್ ಹೆಚ್ಚಿಗಿದ್ದು ಅಂತ ಸಲಕ್ ನಮ್ಮ ಮಮ್ಮಿ ಏನು ಮಾಡು, ಅದು ಕೊಡ್ರಿ ಅಂತ ನಮ್ಮ ಮಮ್ಮಿ ಅಂದ್ರು. ಅದ್ರೊಳಗೆ ಏನು ಮಾಡ್ತಾರೆ ನೋಡ್ರಿ, ಕಲ್ಲು ಮೂರು ಭಾಗ ಮಾಡ್ತಾರೆ. ಅದ್ರೊಳಗೆ ಯಾವ್ದ್ರೊಳಗೆ ಒಂದು ಹೆಚ್ಚಿಗಿತ್ತಲ್ಲ ಅದು ನಮಗೂ, ಅದು ನಮ್ಮ ಆಯ್ಕೆ ಇರ್ತದಲ್ಲ ರೀ. ಯಾಕಂದ್ರೆ ನಾವು ಸ್ವತಃ ಇದು ಕಷ್ಟಪಟ್ಟಿದ್ದೇವಲ್ಲ, ನಮ್ಗೆ ಯಾವ್ದು ಬೇಕು ಅದು ತಗೋಬೋದು. ಇದು ನಮ್ಮ ಮಮ್ಮಿ ಇದು.